Kannada Siri ಶುದ್ಧ ಕನ್ನಡದ ಕಲಿಕೆಗಾಗಿ ಸ್ವಾಗತ.
Kannada Siri ಭಾಗ ಇಪ್ಪತ್ತೊಂದು, ಸಮಾಸಗಳು. ಕಲಿಯೋಣ ಬನ್ನಿ.
ನಮಸ್ಕಾರ ಎಲ್ರಿಗೂ ಕೂಡ. ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ. ಈ ಭಾಗದಲ್ಲಿ ನೀವು ತಿಳ್ಕೊತಾ ಇದ್ದೀರಾ ಸಮಾಸ ಪದಗಳು ಅಂದರೆ ಏನು, ಅದಕ್ಕಿರುವಂತಹ ನಿಯಮಗಳು ಯಾವುದು, ಹಾಗೆ ಸಮಾಸಗಳಲ್ಲಿ ಎಷ್ಟು ವಿಧ ಅನ್ನೋದನ್ನ ನೀವು ತಿಳ್ಕೊತೀರಾ. ಬನ್ನಿ ಕಲಿಯೋಣ ಸಮಾಸಗಳನ್ನು.
ಸಮಾಸ ಅಂದರೆ ಏನಪ್ಪ ಅಂತಂದರೆ ಸೇರಿಸುವುದು ಅಥವಾ ಕೂಡಿಸುವುದು ಅಂತ ಅರ್ಥ. ಎರಡು ಅಥವಾ ಅನೇಕ ಪದಗಳು, ಅದರಲ್ಲೂ ಎಂಥ ಪದಗಳು, ಅರ್ಥವತ್ತಾದ ಪದಗಳನ್ನು ಸೇರಿಸಿ ಒಂದೇ ಸಮಸ್ತ ಪದವನ್ನು ಮಾಡುವುದಕ್ಕೆ ಸಮಾಸ ಅಂತ ಹೇಳ್ತಾರೆ. ಎರಡು ಅರ್ಥವತ್ತಾದ ಪದಗಳು ಅದು ಯಾವುದು ಅಂತಂದರೆ, ಮೊದಲನೇದು ಅಂದರೆ ಪೂರ್ವ ಪದ, ಎರಡನೇದು ಉತ್ತರ ಪದ. ಪೂರ್ವ ಪದ ಮತ್ತು ಉತ್ತರ ಪದ ಎರಡೂ ಕೂಡ ಅರ್ಥವತ್ತಾಗಿರಬೇಕು. ಅಂಥ ಪದಗಳನ್ನು ಸೇರಿ ಅದನ್ನು ಸಮಸ್ತವಾಗಿಸಿದಾಗ ಅದಕ್ಕೆ ನಾವು ಸಮಾಸ ಪದ ಅಂತ ಹೇಳ್ತೀವಿ. ಈ ರೀತಿ ಅದು ಒಂದು ಪದ ಆದಾಗ ವಿಭಕ್ತಿ ಪ್ರತ್ಯಯಗಳು ಏನಿರುತ್ತೆ ಅದು ಲೋಪವಾಗ್ತಾ ಹೋಗುತ್ತೆ. ಗೊತ್ತಾಯ್ತಲ್ಲ? ಇದು ಸಮಾಸದ ವಿಚಾರ. ಹಾಗೆ ನೀವು ಇನ್ನೊಂದು ವಿಚಾರ ಗಮನಿಸಬೇಕು ಸಮಾಸದಲ್ಲಿ ಏನಂದರೆ, ಸಂಸ್ಕೃತ ಸಂಸ್ಕೃತ ಶಬ್ದಗಳು, ಕನ್ನಡ ಕನ್ನಡ ಶಬ್ದಗಳು, ತದ್ಭವ ತದ್ಭವಗಳು, ಹಾಗೆ ಅಚ್ಚಗನ್ನಡ ಮತ್ತು ತದ್ಭವ ಶಬ್ದಗಳು, ಇವುಗಳನ್ನು ಸೇರಿಸಿ ಮಾತ್ರ ಸಮಾಸವನ್ನು ಮಾಡಬಹುದು. ಅದು ಸಮಾಸಕ್ಕೆ ಇರುವಂತಹ ನಿಯಮ. ಅಂದರೆ ಪೂರ್ವಪದ ಮತ್ತು ಉತ್ತರ ಪದ ಎರಡೂ ಕೂಡ ಒಂದೇ ಗುಂಪಿಗೆ ಸೇರಬೇಕು. ಸಂಸ್ಕೃತ ಸಂಸ್ಕೃತ, ಕನ್ನಡ ಕನ್ನಡ, ಹೀಗೆ. ಅರ್ಥ ಆಯ್ತಲ್ವಾ? ಈಗ ಉದಾಹರಣೆಗಳನ್ನು ನೋಡೋಣ. ನೋಡಿ, ಸಮಾಸ ಪದವನ್ನು ಮಾಡೋದು ಹೇಗೆ ಅಂದರೆ, ಮೊದಲನೇದು ಪೂರ್ವಪದ, ನಂತರದ್ದು ಉತ್ತರ ಪದ. ಪೂರ್ವಪದ ಪ್ಲಸ್ ಉತ್ತರ ಪದ ಸೇರಿದಾಗ ಸಮಾಸ ಪದ ಆಗುತ್ತೆ. ಆದರೆ ಈ ಪೂರ್ವಪದ ಮತ್ತು ಉತ್ತರ ಪದ ಎರಡೂ ಕೂಡ ಅರ್ಥವತ್ತಾದಂಥ ಎರಡು ಪದಗಳಾಗಿರಬೇಕು. ಹಾಗೆಯೇ ನೋಡಿ ಯಾವುದು ಅಂತ, ಅರಸನ ಮನೆ ಅರಮನೆ, ಕಾಲಿನ ಪ್ಲಸ್ ಬಳೆ ಕಾಲ್ಬಳೆ, ಕಾಲಿನ ಪ್ಲಸ್ ಬಳೆ ಕಾಲ್ಬಳೆ. ಹಾಗೆ ಹಿರಿದು ಪ್ಲಸ್ ಜೇನು ಹೆಜ್ಜೇನು, ಹಿರಿದು ಪ್ಲಸ್ ಜೇನು ಹೆಜ್ಜೇನು. ಕೆಂಪಾದ ಪ್ಲಸ್ ಅಕ್ಕಿ ಕೆಂಪಕ್ಕಿ. ಹಾಗೆಯೇ ಕೈಯ ಪ್ಲಸ್ ಮುಂದು ಮುಂಗೈ. ಹೀಗೆ ಎಲ್ಲ ಇವೆಲ್ಲವೂ ಕೂಡ ಸಮಾಸ ಪದಗಳಿಗೆ ಉದಾಹರಣೆಯಾಗತ್ತೆ. ಆದರೆ ಈ ಒಂದು ಸಮಾಸ ಪದಗಳನ್ನು ನಾವು ಬಿಡಿಸಿ ಬರೆದಾಗ ಅದನ್ನು ಸಮಾಸ ವಿಗ್ರಹ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ? ಸಮಾಸ ವಿಗ್ರಹ ಅಂದರೆ ಬಿಡಿಸಿ ಬರೆಯುವುದು ಅಂತ ಅರ್ಥ.
ಇನ್ನು ನಾವು ಈ ಸಮಾಸದಲ್ಲಿ ಎಷ್ಟು ವಿಧಗಳಿದೆ ಅಂತ ನಾವು ತಿಳ್ಕೊಳ್ತಾ ಹೋಗೋಣ. ನೋಡಿ, ಇದರಲ್ಲಿ ಉತ್ತರ ಪದದ ಅರ್ಥ ಪ್ರಧಾನವಾದಂಥ ಸಮಾಸಗಳು, ಹಾಗೆ ಪೂರ್ವ ಪದದ ಅರ್ಥ ಪ್ರಧಾನವಾದಂಥ ಸಮಾಸಗಳು, ಉಭಯ ಅಂದರೆ ಎರಡೂ ಪದಗಳ ಅರ್ಥ ಪ್ರಧಾನವಾದಂಥ ಸಮಾಸಗಳು ಮತ್ತು ಅನ್ಯ ಪದದ ಅರ್ಥ ಪ್ರಧಾನ ಸಮಾಸಗಳು, ಹೀಗೆ ನಾವು ವಿಂಗಡಿಸ್ತಾ ಹೋಗ್ತೀವಿ. ಹಾಗೆ ನಾವು ವಿಂಗಡಣೆ ಮಾಡಿದಾಗ ನೋಡೋಣ ಬನ್ನಿ ಹೇಗೆ ಅದರ ವಿಧಗಳು ಭಿನ್ನವಾಗಿದೆ ಅಂತ. ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸಗಳು ಯಾವುದಪ್ಪ ಅಂದರೆ ತತ್ಪುರುಷ, ಕರ್ಮಧಾರಯ, ದ್ವಿಗು ಮತ್ತು ಗಮಕ ಸಮಾಸ. ಇವೆಲ್ಲವೂ ಕೂಡ ಉತ್ತರ ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸಗಳು. ಆನಂತರ ಬರುತ್ತೆ ಪೂರ್ವ ಪದದ ಅರ್ಥ ಪ್ರಧಾನವಾಗಿರುವಂಥ ಸಮಾಸಗಳು. ಅವು ಯಾವುದು ಅಂದರೆ ಅಂಶಿ ಸಮಾಸ ಮತ್ತು ಕ್ರಿಯಾ ಸಮಾಸ. ನಂತರದಲ್ಲಿ ಉಭಯ ಪದಗಳ ಅರ್ಥ ಪ್ರಧಾನವಾಗಿರುವಂಥ ಸಮಾಸದಲ್ಲಿ ಬರುತ್ತೆ ಒಂದೇ ಒಂದು, ಅದು ದ್ವಂದ್ವ ಸಮಾಸ. ನಂತರ ಅನ್ಯ ಪದದ ಅರ್ಥ ಪ್ರಧಾನ ಸಮಾಸ ಯಾವುದು ಅಂತಂದರೆ ಬಹುರ್ವಿಹಿ ಸಮಾಸ. ನೆನ್ಪಿಟ್ಕೊಳ್ಳಿ, ಅನ್ಯ ಪದದ ಅರ್ಥ ಪ್ರಧಾನವಾಗಿರುವುದು ಬಹುರ್ವಿಹಿ ಸಮಾಸ. ಈಗ ಮತ್ತೆ ನೋಡೋಣ ಯಾವ್ಯಾವುದು ಅಂತ. ಒಂದು ಕರ್ಮಧಾರೆಯ ಸಮಾಸ, ತತ್ಪುರುಷ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಕ್ರಿಯಾ ಸಮಾಸ, ಬಹುರ್ವಿಹಿ ಸಮಾಸ ಮತ್ತು ಗಮಕ ಸಮಾಸ. ಒಟ್ಟು ಎಂಟು ಸಮಾಸಗಳು ಇರೋದು. ಈಗ ಮತ್ತೊಂದು ವಿಶೇಷತೆಯನ್ನು ಗಮನಿಸಬೇಕಾಗತ್ತೆ. ಏನಪ್ಪ ಅಂತಂದರೆ ಇನ್ನೊಂದು ಸಮಾಸ ಇದೆ, ಅದು ಅರಿ ಸಮಾಸ. ಹೆಸರಲ್ಲೇ ಇದೆ, ನಿಮಗೆ ಗೊತ್ತು. ಅರಿ ಅಂತಂದರೆ ಒಂದು ತಿಳ್ಕೊಳ್ಳೋದು ಅರ್ಥ, ಇನ್ನೊಂದು ಶತ್ರು ಅಥವಾ ವಿರುದ್ಧ ಅಂತ ಅರ್ಥ. ಇದು ಯಾವುದಪ್ಪ ಅಂತಂದರೆ ಒಂದು ವೇಳೆ ನಾವು ಸಮಾಸ ಪದವನ್ನು ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸಿ ಮಾಡಿದರೆ ಅದನ್ನು ನಾವು ಅರಿ ಸಮಾಸ ಅಂತ ಹೇಳ್ತೇವೆ. ಇದು ಬಹಳ ಬಹಳ ಅಪರೂಪವಾದಂಥದ್ದು, ಮಾಡಬಾರದು ಅಂತಿದೆ. ಹಾಗೂ ಒಂದೊಮ್ಮೆ ಆದಾಗ ಇದನ್ನು ಅರಿಸಮಾಸ ಅಂತ ಕರಿತೇವೆ. ಇದಕ್ಕೆ ಉದಾಹರಣೆಗಳನ್ನು ನಾವು ಸಾಕಷ್ಟು ನೋಡೋದಕ್ಕೆ ಆಗೋದಿಲ್ಲ, ತುಂಬ ಸೀಮಿತವಾದಂಥ ಉದಾಹರಣೆಗಳು ಸಿಗುತ್ತೆ ನೋಡಿ. ಅದರಲ್ಲಿ ಈ ಮಂಗಳ, ಮಂಗಳದ ಆರತಿ, ಮಂಗಳಾರತಿ ಈ ಪದ ಇರ್ಬೋದು. ಯಾಕಂದರೆ ಮಂಗಳ ಅಂದರೆ ಅದು ಸಂಸ್ಕೃತ ಪದ, ಆರತಿ ಕನ್ನಡ ಪದ. ಇಲ್ಲಿ ಸಂಸ್ಕೃತ ಮತ್ತು ಕನ್ನಡ ಪದ ಸೇರಿದೆ. ಹಾಗೆಯೇ ಅರಸು ಮತ್ತು ಕುಮಾರ, ಅರಸು ಕುಮಾರ. ಈಗ ಇದರಲ್ಲೂ ಕೂಡ ಹಾಗೆ ಆಗಿದೆ. ಅರಸು ಕನ್ನಡ ಪದ, ಕುಮಾರ ಸಂಸ್ಕೃತ ಪದ, ಇವೆರಡೂ ಸೇರಿ ಸಮಾಸ ಪದ ಆಗಿರೋದ್ರಿಂದ ಇದನ್ನು ನಾವು ಅರಿ ಸಮಾಸ ಅಂತ ಹೇಳ್ತೀವಿ. ಹೀಗೆ ಒಂದು ನಾಲ್ಕೈದು ಉದಾಹರಣೆಗಳಷ್ಟೇ ನಿಮಗೆ ಸಿಗ್ತಾ ಹೋಗುತ್ತೆ ಈ ಒಂದು ಸಮಾಸಕ್ಕೆ. ಆದರೆ ನಿಯಮದ ಪ್ರಕಾರ ಇದು ಕನ್ನಡ ಮತ್ತು ಸಂಸ್ಕೃತ ಪದಗಳನ್ನು ಸೇರಿಸಿ ಮಾಡೋ ಹಾಗಿಲ್ಲ. ಒಂದೊಮ್ಮೆ ಆದರೆ ಅದಕ್ಕೆ ನಾವು ಅರಿ ಸಮಾಸ ಅಂತ ಹೇಳ್ತೀವಿ. ಯಾಕಂದರೆ ವಿರುದ್ಧ ರೀತಿಯ ಪದಗಳನ್ನು ಸೇರಿಸಿ ಮಾಡ್ದಂಗೆ ಆಗತ್ತೆ. ಆದರೆ ವಿರುದ್ಧ ಅಂತಂದರೆ ಇದನ್ನು ನಾವು ವಿರುದ್ಧ ಪದ ಅಲ್ಲ, ಆದರೆ ವಿರುದ್ಧ ಅಂತಂದರೆ ಇದನ್ನು ವಿರುದ್ಧ ಪದಗಳನ್ನು ಬಳಸಿ ಮಾಡುವಂಥದ್ದಲ್ಲ, ಆದರೆ ನಿಯಮಕ್ಕೆ ವಿರೋಧವಾಗಿ ಮಾಡುವಂಥದ್ದು, ಹಾಗೆ ಬೇರೆ ಬೇರೆ ಭಾಷೆ ಮಾಡುವಂಥದ್ದಲ್ಲ. ಅದಕ್ಕಾಗಿ ಇದನ್ನು ಅರಿಸಮಾಸ ಅಂತ ಕರೀತಾರೆ. ಬಹಳ ಬಹಳ ಅಪರೂಪವಾದಂತಹ ಒಂದು ಪದಗಳನ್ನು ನಾವಿಲ್ಲಿ ಕಾಣಬಹುದು.
ಇವತ್ತಿನ ಈ ವಿಡಿಯೋದಲ್ಲಿ ಕಲ್ತ್ಕೊಂಡ್ರಿ ಸಮಾಸ ಅಂದ್ರೆ ಏನು, ಆ ಪದಗಳನ್ನ ಯಾಕೆ ನಾವು ಹಾಗೆ ಕರಿತೇವೆ, ಅದಕ್ಕಿರುವಂತಹ ನಿಯಮಗಳೇನು ಅಂತ ತಿಳ್ಕೊಂಡ್ರಲ್ಲ. ಇನ್ನು ಉಳಿದಂತೆ ಎಂಟು ಸಮಾಸಗಳಿದೆ ಅಂತ ಗೊತ್ತಾಯ್ತು. ಅವುಗಳನ್ನು ನಾವು ವಿಸ್ತಾರವಾಗಿ ಕಲಿಯೋಣ ಮುಂದಿನ ವಿಡಿಯೋಗಳಲ್ಲಿ. ಪ್ರತಿಯೊಂದು ಸಮಾಸವನ್ನು ಉದಾಹರಣೆಗಳೊಂದಿಗೆ ಕಲಿತಾ ಹೋಗೋಣ. ಅದಕ್ಕಾಗಿ ನೀವು ಮಾಡಬೇಕಾಗಿರೋದಿಷ್ಟೇ, ಮುಂದಿನ ವಿಡಿಯೋಗಳನ್ನು ಫಾಲೋ ಮಾಡ್ತಾ ಹೋಗಿ. ನಾನು ಶ್ರೀದೇವಿ, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.
ಇನ್ನು ಎಲ್ಲ ಸಮಾಸದ ವಿವರಣೆ ಮತ್ತು ಉದಾಹರಣೆಗಳನ್ನು ತಿಳ್ಕೋಬೇಕಾದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ. ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇವೆಲ್ಲವೂ ಕೂಡ ಸಿಗತ್ತೆ. ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಇದು ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್, ಕನ್ನಡ ವ್ಯಾಕರಣ ಕಲಿಯೋದಕ್ಕೆ ಮತ್ತು ಕನ್ನಡ ಭಾಷೆಯನ್ನು ಚೆನ್ನಾಗಿ ಕಲಿಯೋಕ್ಕೆ ಮಾಡುವಂಥ ಒಂದು ಚಾನಲ್. ಉಪಯೋಗ ಮಾಡ್ಕೊಳ್ಳಿ, ಬಹಳಷ್ಟು ಖುಷಿಯಾಗತ್ತೆ. ಮತ್ತೆ ಸಿಗೋಣ, ನಮಸ್ಕಾರ.